ಹಿಮಾಲಯ
ಶಿವನಿಗೂ ಗಿರಿಜೆಗೂ ದೇವಾಲಯ ನವ.
ಬಂದಾಳೋ ಬಂದಾಳೋ ಬಿಂಕದ ಸಿಂಗಾರಿ ಬಂದಾಳೋ ಬಂದಾಳೋ ಬಾನಲ್ಲೆ ಮಧುಚಂದ್ರಕೆ ಬಾನಲ್ಲೆ ಬಾನಲ್ಲೆ ಮಧುಮಂಚಕೆ ಬೆಳದಿಂಗಳಲ್ಲಿ
ಪ್ರಿಯ ಸ್ನೇಹಿತರೆ, ಈ ಹಾಡುಗಳಲ್ಲಿನ ಸಾಲುಗಳು ಅಮರ ಪ್ರೇಮಿಗಳ ಪಾಲಿನ ಭಗವದ್ಗೀತೆ, ಯುವ ಮನಸ್ಸುಗಳ ತವಕ ತಲ್ಲಣಗಳ ಸಮ್ಮಿಶ್ರಣ. ಆಗ ತಾನೇ ಯೌವನಕ್ಕೆ ಕಾಲಿಟ್ಟು ಪಿಸುಗುಡುವ ಯುವ ಮೌನಿಗಳ ನಡುವೆ ನಡೆಯುವ ಸುಖ ಪಯಣ, ತನ್ನ ಪ್ರೇಮ ನಿವೇದನೆಗೆ ಇರುವ ಏಕೈಕ ಪ್ರೇಮ ರಹದಾರಿ. ಅದೆಷ್ಟೇ ವರ್ಣಿಸಿದ್ರೂ ಈ ಪದಪುಂಜಗಳಲ್ಲಿ ಇರುವ ಪ್ರೀತಿಯ ಸೌಖ್ಯದ ಸುಖಕ್ಕೇನು ಬರ ಇಲ್ಲ ಕಣ್ರಿ. ಅಷ್ಟು ಅದ್ಭುತವಾಗಿ ಈ ಸಿನಿಮಾ ಸಾಂಗುಗಳನ್ನು ಕಟ್ಕೊಟ್ಟಿದ್ದಾರೆ. ಆ ಕಾರಣಕ್ಕೆ ಈ ಸಿನಿಮಾ ಗೀತೆಗಳು ಎಲ್ಲಾದರೂ ಒಮ್ಮೆ ಕಿವಿಗೆ ಬಿತ್ತು ಅಂದ್ರೆ ಸಾಕು, ಥಟ್ ಅಂತ ಕಿವಿ ಅತ್ತ ಕಡೆ ಗಮನ ಹರಿಸುತ್ತೆ. ನಡೆಯುತ್ತಿದ್ದ ಕಾಲುಗಳು ಸ್ವಲ್ಪ ಕಾಲ ಅಲ್ಲೇ ನಿಂತು ಆ ಗೀತೆಗಳನ್ನು ಆಲಿಸುವಲ್ಲಿ ತಲ್ಲೀನವಾಗಿ ಬಿಡುತ್ತೆ. ಅಷ್ಟೊಂದು ಕಂಪು ತಂಪು ಮಾಧುರ್ಯ ತುಂಬಿದ ಗೀತೆಗಳೇ ಬಾನಲ್ಲೇ ಮಧುಚಂದ್ರಕೆ ಅನ್ನೋ ಕಾವ್ಯಮಯ ದೃಶ್ಯಗಳನ್ನು ಹೊಂದಿರುವ ಅತ್ಯಾಕರ್ಷಕ ಎವರ್ಗ್ರೀನ್ ಸಿನಿಮಾ. ಈ ಸಿನಿಮಾದ ಬಗ್ಗೆ ಇಷ್ಟೊಂದು ಪರಿಚಯ ಹೇಳಲು ಕಾರಣ ಏನೆಂದು ಇಷ್ಟೊತ್ತಿಗೆ ನಿಮ್ಮ ಮನಸ್ಸಿಗೆ ಬಂದುಬಿಟ್ಟಿರುತ್ತೆ ಬಿಡಿ. ಇಂತಹ ಇತಿಹಾಸ ನಿರ್ಮಾಣ ಮಾಡಿರುವ ಸಿನಿಮಾದಲ್ಲಿ ನಟನೆ ಮಾಡಿದ್ದ ನಟ, ಐಎಎಸ್ ನಿವೃತ್ತ ಅಧಿಕಾರಿ, ರಾಜಕಾರಣಿ, ಸಾಮಾಜಿಕ ಚಿಂತನೆಯುಳ್ಳ ಬಹುಮುಖ ಅಪ್ಪಟ ಕನ್ನಡ ಪ್ರತಿಭೆ ಕೆ ಶಿವರಾಮ್ ಇತ್ತೀಚೆಗಷ್ಟೇ ತನ್ನ ಬದುಕಿನ ಪಯಣ ಮುಗಿಸಿ ಸಾವಿಂಬ ಮನೆಯ ಚಂದ್ರಕ್ಕೆ ಜಾರಿದ್ದಾರೆ. ಅವರು ಇಹಲೋಕ ತ್ಯಜಿಸಿರಬಹುದು, ಬಟ್ ಅವರ ಬದುಕಿನ ಸಾಧನೆ ಅನೇಕರಿಗೆ ಮಾದರಿಯಾಗಿ ಅನೇಕ ವರ್ಷಗಳ ಕಾಲ ಅಚ್ಚಳಿಯದೆ ನೆನಪುಳಿಯುವಂತಹದ್ದಾಗಿದೆ.
ನಾನು ಏನು ಇಷ್ಟಪಡ್ತೀನಿ ಅಂತಂದರೆ ಒಳ್ಳೆ ಮನಸ್ಸು, ಒಳ್ಳೆ ವಿಚಾರ, ಒಬ್ಬರಿಗೆ ಕೇಡು ಬರ್ಸ್ ಕೆಟ್ಟದ್ದು ಬಯಸದೇ ಇರೋದು, ಒಳ್ಳೆಯದನ್ನೇ ಯೋಚನೆ ಮಾಡೋದು, ಮತ್ತು ಬೆಳಿಗ್ಗೆ ಎದ್ದರೆ ಒಂದು ನಾಲ್ಕು ಜನಕ್ಕೆ ಕಣ್ಣೀರು ಒರೆಸೋದು. ಇಷ್ಟು ಮಾಡಿದ್ರೆ ನನಗಂತೂ ದೇವಸ್ಥಾನಕ್ಕೆ ಹೋಗೋದು ಬೇಕಾಗಿಲ್ಲ.
ಪ್ರಿಯ ವೀಕ್ಷಕರೇ, ಶಿವರಾಮ್ ಕೆ ಶಿವರಾಮ್ ಬಹುಮುಖ ಪ್ರತಿಭೆ. ತಾನು ಶೋಷಿತ ಸಮುದಾಯದ ದಲಿತ ಬಡತನದ ಕುಟುಂಬದಲ್ಲಿ ಜನಿಸಿದ್ರೂ ಛಲ ಬಿಡದ ತ್ರಿವಿಕ್ರಮನಂತ ಮನಸ್ಸುಳ್ಳ ಅಗಾಧ ಪ್ರತಿಭೆಯಿದ್ದ ಪ್ರತಿಭಾನ್ವಿತ. ಹತ್ತೊಂಬತ್ತು ನೂರ ಐವತ್ಮೂರರಂದು ರಾಮನಗರ ಜಿಲ್ಲೆ ಬಿಡದಿಯ ಉರ್ಗಹಳ್ಳಿಯಲ್ಲಿ ಜನಿಸಿದವರು. ಚಿಕ್ಕಬೋರಮ್ಮ ಕೆಂಪಯ್ಯ ದಂಪತಿಗಳ ಪುತ್ರ. ತಂದೆ ಡ್ರಾಮಾ ಮಾಸ್ಟರ್ ಆಗಿದ್ರು. ಬಡತನದಲ್ಲೇ ತನ್ನ ಬದುಕಿನ ಪಯಣ ಆರಂಭಿಸಿದ ಶಿವರಾಮ್ ಚಿಕ್ಕ ವಯಸ್ಸಲ್ಲೇ ಏನಾದರೂ ಸಾಧಿಸಬೇಕೆಂಬ ತುಡಿತ ಇದ್ದಂಥ ಹುಡುಗ. ಹಾಗೆಂದ ಮಾತ್ರಕ್ಕೆ ಇವರಿಗೆ ಈ ಸಾಧನೆಗಳೇನು ಸುಲಭವಾಗಿ ದಕ್ಕಿ ಬಿಡ್ತಾ ಅಂದ್ರೆ ನೋ ವೇ, ಚಾನ್ಸೇ ಇಲ್ಲ ಅನ್ನುತ್ತೆ ಅವರ ಬದುಕಿನ ಚಿತ್ರಣ. ತಾನು ಕಂಡ ಕನಸಿನಂತೆ ಕೆಎಎಸ್ ಅಧಿಕಾರಿಯಾಗಿ ಆಯ್ಕೆಯಾಗಿದ್ದ ಶಿವರಾಮ್ ಅಲ್ಲಿಗೆ ತನ್ನ ಸಾಧನೆಯನ್ನ ಮೊಟಕುಗೊಳಿಸಲಿಲ್ಲ. ಮುಂದುವರಿದು ಯುಪಿಎಸ್ಸಿ ಪರೀಕ್ಷೆಯಲ್ಲಿ ಕನ್ನಡದಲ್ಲೇ ಮೊಟ್ಟ ಮೊದಲ ಬಾರಿ ಪಾಸ್ ಮಾಡಿದ ಕೀರ್ತಿ ಈ ಶಿವರಾಮ್ ಅವರಿಗೆ ಸಲ್ಲುತ್ತೆ.
ದಿನಕ್ಕೊಂದು ಹದಿನೈದು ಗಂಟೆ ಓದ್ತಾ ಇದ್ವಿ.
ತುಂಬ ಓದ್ತಾ ಇದ್ವಿ. ನಮ್ಗೇನು ಗೊತ್ತಿಲ್ವಲ್ಲ ನಮಗೆ. ಈಗ ಇವತ್ತು ಬೆಂಗಳೂರು ನಗರದಲ್ಲಿ ಒಂದು ನಲವತ್ತು ಇನ್ಸ್ಟಿಟ್ಯೂಷನ್ಸ್ ಇದೆ, ನಲವತ್ತೈವತ್ತು ಇನ್ಸ್ಟಿಟ್ಯೂಷನ್ I A S ಟ್ರೈನಿಂಗ್ಗೆ, K A S ಟ್ರೈನಿಂಗ್ಗೆ. ನಮ್ಮ ಕಾಲದಲ್ಲಿ ಒಂದೂ ಇರಲಿಲ್ಲ. ಹೋದರೆ ಡೆಲ್ಲಿಗೆ ಹೋಗ್ಬೇಕಾಗಿತ್ತು, ನಮ್ಗೆ ಆ ಶಕ್ತಿ ಇಲ್ಲ ಇಲ್ಲಿ. ಆಮೇಲೆ ಒಳ್ಳೊಳ್ಳೆ ಬುಕ್ಸ್ ಓದೋಕ್ಕೂ ನಮ್ಮ ಕೈಲಿ ಆಗ್ತಿರ್ಲಿಲ್ಲ, ಅದು ತಗೊಳಕ್ಕೆ ನಮಗೆ ಶಕ್ತಿ ಇರಲಿಲ್ಲ. ನಾವೇನು ನಾವೆಲ್ಲ ಹೆಂಗೆ ಅಂದರೆ ಫುಟ್ಪಾತ್ನಲ್ಲಿ ಹುಡುಕ್ತಿದ್ವಿ. ನಾವು ಫುಟ್ಪಾತ್ನಲ್ಲಿ ಎಲ್ಲ ರಸ್ತೆನಲ್ಲಿ ಇಟ್ಕೊಂಡು ಮಾರ್ತಿದ್ರಲ್ಲ ಬುಕ್ಸು, ಅಲ್ಲೋಗಿ ಹತ್ತು ಪೈಸಾ ಇಪ್ಪತ್ತೈದು ಪೈಸೆಗೆ ತಗೊಳ್ಳೋದು ಬುಕ್ಸು. ಆಮೇಲೆ ಹಳೆ ಮ್ಯಾಗ್ಝಿನ್ಗಳು ಇದೆಲ್ಲ ತಗೊಂಡು ಓದ್ದೋರು.
ಐಎಎಸ್ ಅಧಿಕಾರಿಯಾಗಿದ್ದ ಶಿವರಾಮ್ ಒಬ್ಬ ಅಪ್ಪಟ ಕಲಾವಿದ ಕೂಡ. ಹಾಗಾಗಿ ಬಾನಲ್ಲೇ ಮಧುಚಂದ್ರಕೆ ಅನ್ನೋ ಸಿನಿಮಾದಲ್ಲಿ ಹೀರೋ ಆಗುವ ಮೂಲಕ ಬೆಳ್ಳಿ ತೆರೆಗೂ ಎಂಟ್ರಿ ಕೊಟ್ಟ ಶಿವರಾಮ್ ಎಂಟತ್ತು ಸಿನಿಮಾಗಳಲ್ಲಿ ನಟಿಸಿದ್ದಾರೆ. ಇವರು ಅಧಿಕಾರಿ ಇದ್ದಾಗಲೇ ಸಿನಿಮಾಗಳಲ್ಲಿ ನಟಿಸಿದ್ದ ಕಾರಣಕ್ಕೆ ಅಂದಿನ ಮುಖ್ಯಮಂತ್ರಿ ಎಸ್ ಎಂ ಕೃಷ್ಣ ಅಧಿಕಾರಿಗಳು ಸಿನಿಮಾಗಳಲ್ಲಿ ನಟಿಸಬಾರದೆಂಬ ಫರ್ಮಾನು ಹೊರಡಿಸಿಬಿಟ್ಟಿದ್ರು. ಇದಿಷ್ಟೇ ಅಲ್ಲ, ದಾವಣಗೆರೆ ಜಿಲ್ಲೆಯ ಜಿಲ್ಲಾಧಿಕಾರಿಯಾಗಿದ್ದ ವೇಳೆ ಬೀದಿ ಬದಿಯ ಮಗುವೊಂದರ ಅಂಡು ತೊಳೆಯುವ ಮೂಲಕ ಸಾಕಷ್ಟು ಸುದ್ದಿಗೆ ಗ್ರಾಸರಾಗಿದ್ರು. ಸದಾ ಸಮಾಜಮುಖಿ ಚಿಂತನೆಗಳ ತುಡಿತಾ ಇದ್ದ ಶಿವರಾಮ್ ರಾಜಕಾರಣಕ್ಕೂ ಎಂಟ್ರಿ ಕೊಟ್ಟಿದ್ದು ಇದೀಗ ಇತಿಹಾಸ. ಆದರೆ ರಾಜಕೀಯ ಕ್ಷೇತ್ರ ಇವರನ್ನ ಕೈ ಹಿಡಿಯಲಿಲ್ಲ. ಬದಲಿಗೆ ಪಕ್ಷದಿಂದ ಪಕ್ಷಗಳಿಗೆ ಪಕ್ಷಾಂತರ ಮಾಡಿದ್ದೇ ಇವರ ರಾಜಕೀಯ ಜೀವನದ ಸಾಧನೆಯಂತಾಗಿಬಿಡ್ತು. ಮೊದಲು ಕಾಂಗ್ರೆಸ್ ಸೇರಿದ ಶಿವರಾಮ್ ಬಳಿಕ ಜೆಡಿಎಸ್ ಮನೆಯ ಕದ ತಟ್ಟಿ ಬಿಜಾಪುರ ಕ್ಷೇತ್ರದಿಂದ ಜೆಡಿಎಸ್ ಅಭ್ಯರ್ಥಿಯಾಗಿ ಸಂಸತ್ ಚುನಾವಣೆಗೂ ಸ್ಪರ್ಧೆ ಮಾಡಿದ್ರು. ಬಳಿಕ ಕಾಂಗ್ರೆಸ್ನಲ್ಲಿ ದಲಿತರಿಗೆ ನ್ಯಾಯ ಸಿಗಲ್ಲ ಎಂದು ಆರೋಪಿಸಿ ಬಿಜೆಪಿ ಸೇರ್ಪಡೆಗೊಂಡ್ರು. ಅಲ್ಲೂ ಕೂಡ ಅಷ್ಟೊಂದು ಪ್ರಭಾವಿಯಾಗಿ ರಾಜಕೀಯವಾಗಿ ಬೆಳೆಯಲು ಸಾಧ್ಯವಾಗದ ಶಿವರಾಮ್ ಛಲವಾದಿ ಮಹಾಸಭಾ ಕಟ್ಟಿದ ಹೆಗ್ಗಳಿಕೆಗೆ ಪಾತ್ರರಾಗಿದ್ರು.
ಸ್ವಾತಂತ್ರ್ಯ ಬಂದಾಗಿಂದ ನಮ್ಗೆ ಅನ್ಯಾಯ ಆಗಿದೆ. ಅದಕ್ಕೆ ಬೇರೆ ಜನಾಂಗ ಏನು ವೀರಶೈವರು ಒಗ್ಗಟ್ಟಾಗಿದ್ದಾರೆ, ಕುರುಬ ಸಮಾಜ ಒಗ್ಗಟ್ಟಾಗಿದೆ, ಒಕ್ಕಲಿಗರು ಒಗ್ಗಟ್ಟಾಗಿದ್ದಾರೆ. ಹಂಗೂ ನಾವು ಕೂಡ ಒಗ್ಗಟ್ಟಾಗಿ ಮುಂದಿನ ದಿನಗಳಲ್ಲಿ ಬಾಬಾ ಸಾಹೇಬರ ಕನಸು ನನಸಾಗಬೇಕಾದ್ರೆ ಒಗ್ಗಟ್ಟಾಗಿ ನಾವು ರಾಜಕೀಯ ಅಧಿಕಾರ ಹಿಡಿಬೇಕು. ಅದಕ್ಕೆ ನಾವೆಲ್ಲ ಒಗ್ಗಟ್ಟಾಗಬೇಕು.
ಹೀಗಿದ್ದ ಶಿವರಾಮ್ಗೆ ಇದೀಗ ಎಪ್ಪತ್ತರ ಆಸುಪಾಸು. ಅವರ ಮನಸ್ಸಿನ ವೇಗದ ಚಿಂತನೆಗೆ ದೇಹವು ಸಹಕರಿಸಬೇಕು. ಜೊತೆಗೆ ಒಬ್ಬ ದಲಿತ ಸಮುದಾಯದ ವ್ಯಕ್ತಿ ರಾಜಕೀಯವಾಗಿ ಅಷ್ಟು ವೇಗವಾಗಿ ಬೆಳೆಯಲು ಈ ವ್ಯವಸ್ಥೆ ಸುಲಭವಾಗಿ ಬಿಟ್ಟು ಬಿಡಲ್ಲ ಅನ್ನೋದಕ್ಕೆ ಶಿವರಾಮ್ ಒಂದು ಉದಾಹರಣೆ ಆಗಿಬಿಟ್ರು.
ನಾನು ಬಡವ್ರಿಗೋಸ್ಕರ ಕೆಲಸ ಮಾಡ್ತೀನಿ ಅಂತ ಎಲ್ರಿಗೂ ಗೊತ್ತು. ಈಗ ನೀವು ನೀವು ಯಾವ ಹಳ್ಳಿಗೆ ಹೋಗಿ ನಮ್ಮ ಜನ ನನ್ನನ್ನು ಪ್ರೀತಿಸ್ತಾರೆ. ಯಾಕೆ ಅಂತಂದರೆ ಹೊಸ ಈ ಸಮಾಜ ಕಲ್ಯಾಣ ಇಲಾಖೆಯಲ್ಲಿ ಇದ್ದೆ ನಾನು. ಈ ರಾಜ್ಯದಲ್ಲಿ ಫಸ್ಟ್ ಟೈಮ್ ನರ್ಸಿಂಗ್ ಸ್ಟಾರ್ಟ್ ಮಾಡೋದು ನಾನು, ನರ್ಸಿಂಗ್ ಕೋರ್ಸ್.
ಓ, ಗೊತ್ತಿರಲಿಲ್ಲ ಸರ್ ಇದು.
Not only for schedule caste, S C, S T, backward class, minorities ಎಲ್ರಿಗೂ.
ಹಾಂ.
ಮೊದಲು ಅದು ಸ್ಕೀಮೇ ಇರಲಿಲ್ಲ.
ಆಲ್ ಇಂಡಿಯಾದಲ್ಲಿ ಫಸ್ಟ್ ಟೈಮ್ ನಾನೇ ಸ್ಟಾರ್ಟ್ ಮಾಡಿದ್ದು.
ಶಿವರಾಮ್ ಅವರಿಗೆ ಕೆಲ ದಿನಗಳ ಹಿಂದೆ ಲೋ ಬಿಪಿಯಾಗಿ ಆಸ್ಪತ್ರೆಗೆ ದಾಖಲಾಗಿದ್ರು ಎನ್ನಲಾಗಿತ್ತು. ಜೊತೆಗೆ ಹಾರ್ಟ್ ಅಟ್ಯಾಕ್ ಕೂಡ ಆಗಿ ಸಾವು ಬದುಕಿನ ನಡುವೆ ಹೋರಾಟ ನಡೆಸುವಾಗಲೇ ಸಾಮಾಜಿಕ ಜಾಲತಾಣದಲ್ಲಿ ಶಿವರಾಮ್ ಇನ್ನಿಲ್ಲ ಅನ್ನೋ ಪುಕಾರು ಹಬ್ಬಿ ಬಿಟ್ಟಿತ್ತು. ಅವರು ಸಾವಿಗೆ ಹತ್ತಿರ ಇದ್ದಾರೆ ಅನ್ನೋದು ಅನೇಕರಿಗೆ ಗೊತ್ತಿತ್ತು. ಆದರೂ ಉಸಿರಿರುವಾಗಲೇ ಕೆಲ ಕಿಡಿಗೇಡಿಗಳು ಅವರನ್ನ ಸಾವಿನ ದವಡೆಗೆ ತಳ್ಳಿಬಿಟ್ಟಿದ್ರು. ಎರಡು ಮೂರು ದಿನಗಳು ಕಳೆದ ಬಳಿಕ ಸಾವಿನ ಕರೆಗೆ ಹೋಗೊಟ್ಟ ಶಿವರಾಮ್ ಅಂತ್ಯಕ್ರಿಯೆ ವೇಳೆ ದೊಡ್ಡ ಡ್ರಾಮವೇ ನಡೆದು ಬಿಡ್ತು. ದಲಿತ ಸಮುದಾಯದ ನಾಯಕನೊಬ್ಬ ಸತ್ತಾಗ ಸರ್ಕಾರ ಅವರಿಗೆ ಸಾರ್ವಜನಿಕವಾಗಿ ಅಂತ್ಯಕ್ರಿಯೆ ನಡೆಸಲು ಅವಕಾಶ ನೀಡಬೇಕೆಂಬ ಅಭಿಮಾನಿಗಳು ಕುಟುಂಬ ಸದಸ್ಯರ ಒತ್ತಾಯಕ್ಕೆ ಮಣಿಯಲಿಲ್ಲ. ಬದಲಿಗೆ ಅವರದೇ ತೋಟದ ಮನೆಯಲ್ಲಿ ಶಿವರಾಮ್ ಅಂತ್ಯಕ್ರಿಯೆ ನೆರವೇರಿಸುವ ಮೂಲಕ ಕುಟುಂಬಸ್ಥರು, ಅಭಿಮಾನಿಗಳು ಶಿವರಾಮ್ ಅವರಿಗೆ ಗೌರವಪೂರ್ವಕ ನಮನ ಸಲ್ಲಿಸಿದರು. ಅದೇನೇ ಇರಲಿ, ಶಿವರಾಮ್ ಒಂದಷ್ಟು ತಲೆಮಾರುಗಳಿಗೆ ಒಬ್ಬ ಆದರ್ಶ ವ್ಯಕ್ತಿಯಾಗಿ ಚಿರಕಾಲ ನೆನಪಲ್ಲಿ ಉಳಿಯುವಂತ ಶ್ರೀಮಂತಿಕೆಯ ವ್ಯಕ್ತಿತ್ವ ಬೆಳೆಸಿಕೊಂಡಿದ್ದವರು. ನಮಗೂ ಕೂಡ ಹೋಗಿ ಬನ್ನಿ ಸರ್ ಅನ್ನದೇ ಅನ್ಯ ಮಾರ್ಗವಿಲ್ಲ. Bureau report, Belagere news.